ರಾಜ್ಯದ ವಿವಿಧ ಭಾಗಗಳಲ್ಲಿ ನಿನ್ನೆ ಸಂಜೆ ಮಿಂಚು ಗಾಳಿ ಸಹಿತ ಸುರಿದ ಮಳೆಯಿಂದಾಗಿ ಅಲ್ಲಲ್ಲಿ ತಂಪಿನ ವಾತಾವರಣ ನಿರ್ಮಾಣವಾಗಿದೆ. ಅದರಂತೆ ಹಾಸನ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಸಹ ಹದಮಳೆ ಬಿದ್ದಿದೆ. ಕೆಲವೆಡೆ ಫ್ಲೆಕ್ಸ್ಗಳು, ಮರದ ಒಣಗಿದ ಕೊಂಬೆಗಳು ಮುರಿದು ಬಿದ್ದಿವೆ. ದಿಢೀರನೆ ಸುರಿದ ಅನಿರೀಕ್ಷೆಯ ಮಳೆಯಿಂದಾಗಿ ಸಾರ್ವಜನಿಕರು, ವಾಹನ ಸವಾರರು ಪರದಾಡುವ ಸ್ಥಿತಿ ಉಂಟಾಗಿತ್ತು. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನಲ್ಲೂ ಸಹ ಈ ಮಳೆ ಬಿದ್ದಿದ್ದು, ವಿವಿಧ ಭಾಗಗಳಲ್ಲಿ ಬಿದ್ದ ಮಳೆಯ ಪ್ರಮಾಣ ಹೀಗಿದೆ.
ಸಕಲೇಶಪುರ ಪಟ್ಟಣ ಎಪ್ಪತ್ತೆಂಟು ಸೆಂಟ್ಸ್, ಹಳ್ಳಿಮನೆ ಹಾರ್ಲೆಕುಡಿಗೆ ತೊಂಬತ್ತೈದು ಸೆಂಟ್ಸ್, ಸುಳ್ಳಕ್ಕಿ ತೊಂಬತ್ತೈದು ಸೆಂಟ್ಸ್, ಕಟ್ಟಳ್ಳಿ ಹಲಸುಲಿಗೆ ನಲವತ್ತ ಎರಡು ಸೆಂಟ್ಸ್, ದೇವಿಹಳ್ಳಿ ಎಸ್ಟೇಟ್ ಅರವತ್ತ ಎಂಟು ಸೆಂಟ್ಸ್, ಹಳೇಬೇಲೂರು ಎಪ್ಪತ್ತೈದು ಸೆಂಟ್ಸ್, ಹಾಗೆ ಸೋಮವಾರಪೇಟೆ ಬಳಿಯ ಗೋಣಿಮಕೂರು ಎಂಬತ್ತು ಸೆಂಟ್ಸ್, ಬಂದಳ್ಳಿ ಎಸ್ಟೇಟ್ ಬಿಕ್ಕೋಡು ಒಂದು ಪಾಯಿಂಟ್ ಎರಡು ಇಂಚು, ಹೆತ್ತೂರು ಹಾಡ್ಯ ಅರವತ್ತು ಸೆಂಟ್ಸ್, ಕ್ಯಾನಳ್ಳಿ ಒಂದು ಪಾಯಿಂಟ್ ಐದು ಇಂಚು, ಮಠಸಾಗರ ಸೊನ್ನೆ ಪಾಯಿಂಟ್ ಎಂಟು ಐದು ಇಂಚು, ಲಕ್ಕುಂದ ಒಂದು ಪಾಯಿಂಟ್ ಮೂರು ಐದು ಇಂಚು, ಮುಗಳಿ ಸೊನ್ನೆ ಪಾಯಿಂಟ್ ಮೂರು ಐದು ಇಂಚು, ಉದಯವಾರ ಒಂದು ಪಾಯಿಂಟ್ ಒಂದು ಸೊನ್ನೆ ಇಂಚು, ದೊಡ್ಡಸಾಗರ ಅರವತ್ತೈದು ಸೆಂಟ್ಸ್, ಆನೆಮಹಲ್ ಒಂದು ಪಾಯಿಂಟ್ ಒಂದು ಸೊನ್ನೆ ಇಂಚು, ಹೆಬ್ಬನಹಳ್ಳಿ ಎಪ್ಪತ್ತೆಂಟು ಸೆಂಟ್ಸ್, ಕಸ್ಕೆಬೈಲ್ ತೊಂಬತ್ತೇಳು ಸೆಂಟ್ಸ್, ಮೂವಾಲ ಬಿಕ್ಕೋಡು ಒಂದು ಪಾಯಿಂಟ್ ಐದು ಇಂಚು, ಯಳಸೂರು ಹೊಸೂರು ಗ್ರಾಮ ಒಂದು ಪಾಯಿಂಟ್ ಒಂದು ಸೊನ್ನೆ ಇಂಚು, ಹಾನ್ಸೆ ಎಪ್ಪತ್ತೆಂಟು ಸೆಂಟ್ಸ್, ಈಚಲಬೀಡು ಸೊನ್ನೆ ಪಾಯಿಂಟ್ ಎಂಟು ಮೂರು ಸೆಂಟ್ಸ್, ರಾಂಪುರ ಎಂಬತ್ತು ಸೆಂಟ್ಸ್, ಈಶ್ವರಹಳ್ಳಿ ಕೃಷ್ಣಾಪುರ ಮೂಡಿಗೆರೆ ಎರಡು ಪಾಯಿಂಟ್ ಎಂಟು ಐದು ಇಂಚು, ಹನುಮನಹಳ್ಳಿ ಮೂಡಿಗೆರೆ ಸೊನ್ನೆ ಪಾಯಿಂಟ್ ಏಳು ಐದು ಸೆಂಟ್ಸ್, ಮೂಡಿಗೆರೆ ತಾಲೂಕಿನ ಬಿಟ್ಟಿಗೆರೆ ಒಂದು ಪಾಯಿಂಟ್ ನಾಲ್ಕು ಇಂಚು, ಶುಕ್ರವಾರ ಸಂತೆ ಬೆಳ್ಳೂರು ಒಂದು ಪಾಯಿಂಟ್ ನಾಲ್ಕು ಐದು ಸೆಂಟ್ಸ್, ಬಾಗೆ ಅಳುವಳ್ಳಿ ಸೊನ್ನೆ ಪಾಯಿಂಟ್ ಎಂಟು ಮೂರು ಸೆಂಟ್ಸ್, ಕೆರೆಹಳ್ಳಿ ಎಂಬತ್ತು ಸೆಂಟ್ಸ್, ಶುಕ್ರವಾರ ಸಂತೆ ಸಂಪಿಗೆದಾಳು ಎಪ್ಪತ್ತು ಸೆಂಟ್ಸ್, ಎಡೆಹಳ್ಳಿ ಎಪ್ಪತ್ತೈದು ಸೆಂಟ್ಸ್, ಶನಿವಾರ ಸಂತೆ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಇಂಚು, ದೈತಪುರ ಎಪ್ಪತ್ತೈದು ಸೆಂಟ್ಸ್, ಸಿಡಿಗಳಲೆ ಮೂವತ್ತೈದು ಸೆಂಟ್ಸ್, ಹೆಬಸಾಲೆ ಆನೆಮಹಲ್ ತೊಂಬತ್ತೈದು ಸೆಂಟ್ಸ್.
ಒಟ್ಟಾರೆ ಬಿಸಿಲಿನ ವಿಪರೀತ ತಾಪದಿಂದ ಕಂಗೆಟ್ಟಿದ್ದ ಜನತೆಗೆ ಸ್ವಲ್ಪವಾದರೂ ಸಮಾಧಾನ ತಂದಂತಾಗಿದೆ. ಹೀಗೆ ಒಂದೆರಡು ದಿನ ಮತ್ತೆ ಮಳೆ ಬಂದಲ್ಲಿ ಪರವಾಗಿಲ್ಲ. ಅದರಲ್ಲಿ ಮತ್ತೆ ಬಿಸಿಲಿನ ಝಳ ಹೆಚ್ಚಾದರೆ ಜನರ ಆರೋಗ್ಯದ ಮೇಲೆ ತೀವ್ರ ಪರಿಣಾಮ ಬೀರುವ ಸಾಧ್ಯತೆ ಇರುತ್ತದೆ. ಏನೇ ಆದರೂ ಈ ಅನಿರೀಕ್ಷಿತ ಮಳೆ ಮುಗುಳ್ನಗೆ ತಂದಿದೆ ಎಂಬುದಂತೂ ಸತ್ಯ. ವಿಶ್ವಪಥ ಟಿವಿಯಿಂದ ನಿಮ್ಮ ಪ್ರೀತಿಯ ಬಾಲರಾಜ್. ವಿಶ್ವಪಥ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.